ಅಶೋಕಣ್ಣ ಕೈ ಹಿಡ್ಕೊಳ್ಳಿ.
ದೇಶ ಕಂಡ ಮಾಜಿ ದೇವೇಗೌಡ ಅಪ್ಪಾಜಿಗೆ, ದೇಶ ಕಂಡ ಮಾಜಿ ಪ್ರಧಾನಿ ದೇವೇಗೌಡ ಅಪ್ಪಾಜಿಗೆ, ಜನಪ್ರಿಯ ಶಾಸಕರಾದ ಎಚ್ ಡಿ ಮಂಜಣ್ಣಗೆ, ಜನಪ್ರಿಯ ಶಾಸಕರಾದ ಎಚ್ ಡಿ ಮಂಜಣ್ಣಗೆ, ಕುಮಾರಣ್ಣವರಿಗೆ.
ಅಶೋಕ ಅಣ್ಣ, ಅಶೋಕಣ್ಣ ತಿನ್ಸಣ್ಣ.
ತೊಂಬತ್ತೆರಡು.
ಈ ದಿನ ಮುತ್ಸದಿ ನಮ್ಮೆಲ್ಲರ ಮಾರ್ಗದರ್ಶಕರು, ದೇಶದ ಮಾರ್ಗದರ್ಶಕರು ಆದಂಥ ಪೂಜ್ಯ ಎಚ್ ಡಿ ದೇವೇಗೌಡ ಸಾಹೇಬರ ತೊಂಬತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಕೆ ಆರ್ ಪೇಟೆ ಸಾರ್ವತ್ರಿಕ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಶಾಸಕರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ನಮ್ಮ ಶಾಸಕರ ನೇತೃತ್ವ ಮಂಜಣ್ಣವರ ನೇತೃತ್ವದಲ್ಲಿ ದೇವೇಗೌಡ ಅಪ್ಪಾಜಿಯವರ ತೊಂಬತ್ಮೂರನೇ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ, ಆ ಸಂದರ್ಭದಲ್ಲಿ ಆ- ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡಿ, ಅದರ ಜೊತೆಗೆ ನಿನ್ನೆ ಕೂಡ ಅವರ ಮನದೇವರಲ್ಲಿ ಒಂದು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ದೇವೇಗೌಡರಿಗೆ ಒಳ್ಳೆಯ ಇನ್ನು ಆಯಸ್ಸು, ಆರೋಗ್ಯ, ಅವರ ಕುಟುಂಬಕ್ಕೂ ಸಹ ಎಲ್ಲರಿಗೂ ಸೇರಿ ಒಂದು ಒಳ್ಳೆಯದ ಮಾಡಲಿ, ಈ ಭಗವಂತ ಆ, ಒಂದು ಆರೋಗ್ಯ ಆಯಸ್ಸನ್ನ ಕೊಡ್ಲಿ ಅಂತ ಹೇಳಿ ಬೇಡ್ಕತ್ತಾ, ಆ, ಇದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ತಾಲೂಕಿನಾದ್ಯಂತ ಎಲ್ಲ ಕೂಡ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಭಗವಂತ ಅವರಿಗೆ, ಅವರ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ನಮ್ಮ ದೇಶಕ್ಕೆ ಮಾರ್ಗದರ್ಶನ ಅಂತ ಕೊಡುವಂತ ಶಕ್ತಿಯನ್ನು ಒದಗಿಸ್ಲಿ ಅಂತ ಹೇಳಿ ನನ್ನ ಎರಡು ಮಾತು.
ದೇವೇಗೌಡ ಅಪ್ಪಾಜಿಗೆ, ಕುಮಾರಣ್ಣಂಗೆ, ಎಚ್ ಡಿ ಮಂಜಣ್ಣಂಗೆ, ನಿಖಿಲ್ ಸಾಹೇಬ್ರಿಗೆ.
ಅಣ್ಣ, ಒಂದ್ಸಲ ಎಲ್ಲ ಬರ್ಬಿಡ್ಲಿ ಲೀಡರ್ಗಳೆಲ್ಲ. ಬನ್ನಿ ಬನ್ನಿ. ಹಾಂ, ಬನ್ನಿ ಬನ್ನಿ ಬನ್ನಿ.
ಅಣ್ಣ, ಬೆಂಕಿ ಬಣ್ಣ ಕೊಡ್ರಣ ಚೂರು ಅಣ್ಣ.
ಈ ನಾಡು ಕಂಡ ಮತ್ಸರಿ ರಾಜಕಾರಣಿ ದೇವೇಗೌಡಪ್ಪಾಜಿ ಅವರಿಗೆ ತೊಂಬತ್ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಆ ಭಗವಂತ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ. ಈ ನಾಡಿಗೆ ಅವರ ಸೇವೆ ಇನ್ನೂ ಅಗತ್ಯವಾಗಿದೆ. ನಾಡಿನ ಅನೇಕ ಹಿರಿಯ ರಾಜಕಾರಣಿಗೆ, ಸಾರ್ವಜನಿಕ ಕೆಲಸ ಮಾಡುವಂತ ಎಲ್ಲ ನನ್ನ ಬಂಧುಗಳಿಗೆ ಅವರ ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ, ಅವರಲ್ಲಿ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಇವತ್ತು ನಾನು ತಾಲೂಕು ನನ್ನ ತಾಲೂಕು ಜೆ ಡಿ ಎಸ್ ಘಟಕ ಎಲ್ಲ ನನ್ನ ಕಾರ್ಯಕರ್ತ ಮತ್ತು ಮುಖಂಡ ಬಂಧುಗಳು ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡೋದ್ರ ಮುಖಾಂತರ ಮತ್ತು ಹೊಸದಾಗಿ ಜನಿಸಿದ ಪುಟಾಣಿ ಮಕ್ಕಳಿಗೆ ಒಂದು ಸಹಕಾರ ನೀಡೋದ್ರ ಮುಖಾಂತರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ. ನಿನ್ನೆನೂ ಸಹ ಕೋಟೆ ಭೈರವೇಶ್ವರ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಪೂಜೆ ಮತ್ತು ಅಭಿಷೇಕ ಮಾಡಿಸೋದ್ರ ಮುಖಾಂತರ ಹೊಸವಲ್ಲ ಗ್ರಾಮದ ನಮ್ಮ ಆತ್ಮೀಯ ಮುಖಂಡರ ಒಂದು ಸಹಕಾರ ನೇತೃತ್ವದಲ್ಲಿ ಒಂದು ಪೂಜೆ ಮಾಡಿಸಿದ್ವಿ. ಕಾಲೇಜ್ ಮಾಡಿಸ್ದೆ ಅಂತ ಹೇಳ್ತಾರೆ. ಎಲ್ಲಿಂದ ಮಾಡಿಸಿದ್ರು ಅವರು? ಯಾವಾಗ ಮಾಡಿಸಿದ್ರು? ಜೆ ಡಿ ಎಸ್ ಮಂತ್ರಿಯಾಗಿದ್ದಾಗ. ಯಾರ್ದು ಆ ಪಕ್ಷ ಕಟ್ಟಿದ್ದಾರೆ ಯಾರು? ದೇವೇಗೌಡಪ್ಪಾಜಿಯವರು, ಕುಮಾರಣ್ಣವರು. ಎಂ ಪಿ ಆಗಿದ್ರು ಅವರು, ಸಂಸದರಾಗಿದ್ರು. ಯಾವ ಪಕ್ಷದಿಂದ ಆಗಿದ್ರು? ಜೆ ಡಿ ಎಸ್ ಪಕ್ಷದಿಂದ ಆಗಿದ್ರು. ಮೂರು ಬಾರಿ ಅವ್ರು, ಮೂರರಿಂದ ನಾಲ್ಕು ಬಾರಿ ಅವ್ರು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಿಂದ ಹಿಡಿದು ಮೂರ್ನಾಲ್ಕು ಪಡಿ ರಾಜಕೀಯವಾಗಿ ಉನ್ನತ ಸ್ಥಾನವನ್ನ ಪ್ರಬುದ್ಧ ಮಾನಕ್ಕೆ ಬರೋಕೆ ಜೆ ಡಿ ಎಸ್ ಕಾರ್ಯಕರ್ತರು, ದೇವೇಗೌಡಪ್ಪಾಜಿಯವರು, ಜೆ ಡಿ ಎಸ್ ಪಕ್ಷದ ಕೊಡುಗೆ. ಏಕೈಕ ಇದೊಂದೇ ಬಾರಿ ಅವರು ಕಾಂಗ್ರೆಸ್ ಪ್ರತಿನಿಧಿಸಿ ಶಾಸಕರಾಗಿ ಹೋಗಿ ಸಚಿವರಾಗಿರೋದು. ಇಲ್ಲಿ ತನಕ ಬೆಳೀಲಿಕ್ಕೆ ಜೆ ಡಿ ಎಸ್ ಕಾರಣ. ಅದು ಇವ್ರನ್ನ ಬೆಳೆಸಿದ್ದು ಒಂದು ಕೊಡುಗೆ ಅಲ್ವಾ? ಇವರು ಸಾಚ ರಾಜಕೀಯವಾಗಿ ಅಷ್ಟು ಪ್ರಬುದ್ಧಮಾನಕ್ಕೆ ಬಂದದ್ದು ಇವ್ರಿಗೆ ವೈಯಕ್ತಿಕ ಕೊಡುಗೆ ಕೊಟ್ಟಿಲ್ಲ ಅವ್ರು ದೇವೇಗೌಡಪ್ಪಾಜಿಯವರು, ಅವ್ರ ಕುಟುಂಬ, ಜೆ ಡಿ ಎಸ್ ಪಕ್ಷ.
ಸರ್, ಜಾತಿ ಗಣತಿ ವಿಚಾರ ಇದು.
ಜಾತಿ ಗಣತಿ ವಿಚಾರ ನಾನು ಸಂಪೂರ್ಣವಾಗಿ ವಿಚಾರ ಮಾತಾಡೋಕೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಸಹಮತ ಕೊಟ್ಟಿದೆ. ನಾನು ಒಟ್ಟಾರ ಅಭಿಪ್ರಾಯ ಇಷ್ಟನೇ. ಈಗ ಬಹುತೇಕ ನನ್ನ ದಲಿತ ಸಮುದಾಯಗಳು ಸಹ ಎಡಗೈ ಆಗಲಿ ಬಲಗೈ ಆಗಲಿ ಅನ್ಯೋನ್ಯವಾಗಿ ಅಂತ ಮುಕ್ತ ಹೋಗ್ತಾ ಇದ್ರು. ಇದರಲ್ಲಿ ಇವರು ಅನೇಕ ಪಂಗಡಗಳು ಮಾಡಿ ಅವರವರಲ್ಲೇ ತಾರತಮ್ಯ ಮಾಡಿ ಒಡೆದು ಹೋಳ್ ಮಾಡುವಂಥ ಸಂಸ್ಕೃತಿಗೆ ಹೋಗಿದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಜಾತ್ಯಾತೀತ ಮನೋಭಾವನೆ, ಜಾತ್ಯಾತೀತ ಸಂಸ್ಕೃತಿ, ಜಾತ್ಯಾತೀತ ರಾಷ್ಟ್ರ ಅಂತ ಹೇಳ್ಕೊಬತ್ತೀವಿ. ಇವರೇ ಇಂಟರ್ ಪಂಗಡ ಮಾಡ್ಕೊಂಡು ನಿಂತ್ಕೊಂಡಾಗ ಎಲ್ಲಿ ಜಾತ್ಯತೀತ ಬರ್ತದೆ ಅದು? ಇವು ಬಹುತೇಕ ಸಮಾಜದಲ್ಲಿ ಎಲ್ಲರೂ ಸಹ ಮೇಲ್ವರ್ಗ ಆಗ್ಲಿ ಕೆಳವರ್ಗ ಅಂತ ಯಾರು ಅಂತ ಇಲ್ಲ, ಎಲ್ಲರೂ ಸಮಾನವಾಗಿ ನೋಡ್ಕೋತಾ ಇದ್ದೀವಿ. ಎಲ್ಲರ ಮನೆಗೆ ಎಲ್ಲರೂ ಹೋಗ್ತಾ ಇದೀವಿ, ಎಲ್ಲರ ಮನೇಲಿ ಊಟ ಮಾಡ್ತಾ ಇದೀವಿ. ನಮ್ಮಲ್ಲಿ ಆ ಮನಸ್ಸು ಮನಸ್ಸು.
ಮಣಿಯಾದ ನಮ್ಮ ದೇವೇಗೌಡ ಅಪ್ಪಾಜಿಯವರು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು ಆಸ್ಪತ್ರೆಗೆ ಬಂದು ಒಂದು ಏನು ಆರೋಗ್ಯ ಇದಕ್ಕೆ ಒಂದು ಹಣ್ಣು ಹಂಪಲಗಳನ್ನು ವಿತರಣೆ ಮಾಡಿ ಅವರನ್ನ ಹುಟ್ಟುಹಬ್ಬ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇನ್ನೂ ಅವರು ನೂರು ವರ್ಷಗಳ ಚೆನ್ನಾಗಿ ಬದುಕಲಿ ಬದುಕಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಮತ್ತೊಂದು ಕಡೆ ಕಾಂಗ್ರೆಸ್ ಶಾಸಕರು ಮತ್ತೆ ಸಂಸದರು ಕೆಲವೊಬ್ಬರು ಜೆ ಡಿ ಎಸ್ ಕೈಯಿಂದ ಕಾರ್ಯಾಚರಣೆ ಬಗ್ಗೆ ಮತ್ತೆ ಬಗ್ಗೆ ಹೇಳಕ್ಕೆ ಮಾತಾಡ್ತಾರೆ. ಈ ದೇಶದ ನಾಗರಿಕರಾಗಿ ಏನು ಹೇಳ್ತೀರಿ?
ದೇಶದ ನಾಗರಿಕರಾಗಿ ಏನಾಗುತ್ತೆ ಇವತ್ತು ನಮ್ಗೆ ನಮ್ಮ ಸೈನಿಕರು ಇವತ್ತು ಅಲ್ಲಿ ನಮಗೋಸ್ಕರ ಹೊಡೆದಾಡಿ ಇವತ್ತು ಎಲ್ಲ ಈ ಸಂಘರ್ಷ ಹೇಳ್ತಾ ಇದ್ದಾರೆ. ಏನಿಲ್ಲ, ಬರೀ ನಾಲ್ಕು ಲೈಟ್ ಹಾಕ್ಸಿದ್ರು, ಮತ್ತೆ ಅದನ್ನ ಏನೂ ಮಾಡಿಲ್ಲ ಅಂತ ತೋರಿಸ್ತಾರೆ. ಇವತ್ತು ಅವ್ರು ಇರೋದ್ರಿಂದ ನಾವು ಇಲ್ಲಿ ನಮ್ಮದೇ ಉಸಿರಾಗ್ತದೆ.
ಹೇಗನ್ಸುತ್ತೆ ಈ ಥರದ ಸೈನಿಕರ ಬಗ್ಗೆ ಮಾತಾಡಿದಾಗ?
ಸೈನಿಕ ಬಗ್ಗೆ ಮಾತಾಡೋದು ನಮಗೂ ಬೇಜಾರಾಗುತ್ತೆ. ನಮ್ಮ ಆ, ಮಾ- ಮಾ- ಮಾತಾಡೋ ಥರ ಥರದಿಂದ ಇವತ್ತು ನಮ್ಗೆ ಏನಾಗುತ್ತೆ, ನೋವಾಗ್ತಾ ಇದೆ. ಇವಾಗ ನಾವು ಮಾತು ನಾವೇನು ರಿಟರ್ನ್ ಆನ್ಸರ್ ಕೊಡೋಕ್ಕಾಗ್ತಾ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಇವತ್ತು ನಮಗೋಸ್ಕರ, ನಮ್ಮ ಕರ್ನಾಟಕ ಕರ್ನಾಟಕ ಜನಕ್ಕೋಸ್ಕರ ಇವತ್ತು.